Kogilu layout ನಲ್ಲಿ ಅಕ್ರಮ ಕಟ್ಟಡಗಳು, ಮನೆಗಳ ತೆರವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂತ್ರಸ್ತರಿಗೆ ಮನೆಗಳ ಹಸ್ತಾಂತರಕ್ಕೆ ಸರ್ಕಾರ ತೀರ್ಮಾನ ಮಾಡಿಯಾಗಿದೆ. ಇವತ್ತೇ ಮನೆ ಹಸ್ತಾಂತರ ಮಾಡ್ತೀವಿ ಅಂತೇಳಿ ಜಮೀರ್ ಮಾತಾಡ್ಬಿಟ್ಟಿದ್ರು ವಸತಿ ಸಚಿವ. ಇವತ್ತೇ ಕೊಟ್ಬಿಡ್ತೀವಿ, ಯಾರ್ಯಾರ ಮನೆಯನ್ನ ಅಲ್ಲಿ ಒಡೆದು ಹಾಕಿದ್ರು, ನೆಲಕ್ಕೆ ಉರುಳಿಸಿದ್ರು, ಅಂಥವ್ರು ಮನೆ ಕಳ್ಕೊಂಡಿದ್ರಲ್ಲ ಅವ್ರಿಗೆ ಇವತ್ತೇ ಮನೆ ಕೊಡ್ತೀವಿ ಅಂತೇಳಿ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಮಾತಾಡ್ಬಿಟ್ಟಿದ್ರು. ಆದರೆ ದಾಖಲೆಗಳ ಪರಿಶೀಲನೆ ಹಿನ್ನೆಲೆಯಲ್ಲಿ ನಾಳೆ ಇಂಥ ಸಂತ್ರಸ್ತರಿಗೆ, ಈ ಮನೆ ಕಳೆದುಕೊಂಡವರಿಗೆ ಮನೆಗಳ ಕೀ ಕೊಡ್ತೀವಿ ಅಂತೇಳಿ ಇದೀಗ ಅವರು ಮಾತನಾಡಿರೋದು. ಅರ್ಹರಿಗೆ ಮಾತ್ರ, ಯಾರು ಈ ಒಂದು ವಿಚಾರದಲ್ಲಿ ನಿಜವಾಗಿಯೂ ಮನೆ ಕಳ್ಕೊಂಡಿದ್ದಾರೋ, ಅಕ್ರಮವಾಗಿ ಕಟ್ಕೊಂಡಿರೋದಲ್ಲ ಇದು, ಇದು ಸರ್ಕಾರ ಹೇಳ್ತಿರೋದು, ನಿಜವಾಗಿಯೂ ಯಾರಿಗೆ ಇಲ್ಲಿ ಮನೆ ಹೋಗಿದೆಯೋ. ಈಗ ಅವರು Kogilu layout ಲ್ಲಿ ಕಟ್ಕೊಂಡಿದ್ರಪ್ಪ, ಅವ್ರಿಗಲ್ಲಿ ಲೀಗಲ್ ಆಗಿ ಮಂಜೂರಾಗಿತ್ತು, ಅವ್ರ ನಿವೇಶನ ಇತ್ತು, ಅವ್ರ ಮನೆ ಕಟ್ಕೊಂಡಿದ್ರು ಅಂದರೆ ಸುಮ್ಮನೆ ಸರ್ಕಾರಿ ಜಾಗ ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ರು, ಅವ್ರಿಗೇನೋ ಮನಸ್ಸಿಗೆ ಬಂದಂಗೆ ಮನೆ ಕಟ್ಕೊಂಡ್ಬಿಟ್ಟಿದ್ರು, ಅವ್ರಿಗೆ ಈ ಸ್ಥಳವಂದಿಗರೇ ಅಲ್ಲ, ಸ್ಥಳೀಯರೇ ಅಲ್ಲ, ಸ್ಥಳೀಕರೇ ಅಲ್ಲ, ಈ ಥರದ ಪ್ರಶ್ನೆ ಬಂದಾಗ ಅಂಥವ್ರು ಕೊಡಲ್ಲ ಅಂತ. ಯಾರು ಈ ಒಂದು ವಿಚಾರದಲ್ಲಿ ಅರ್ಹತೆ ಇರುತ್ತೋ ಅಂತಹ ಫಲಾನುಭವಿಗಳಿಗೆ ಮನೆ ಕೊಡ್ತೀವಿ ಅಂತ ಸರ್ಕಾರ ಹೇಳಿರೋದು. ತೀವ್ರ ವಿರೋಧ ವ್ಯಕ್ತಪಡಿಸಿರೋದು ಬಿ ಜೆ ಪಿ. ಹೇಗ್ರಿ ಕೊಟ್ಬಿಡ್ತೀರಾ ನೀವು ಮನೆನ? ಎಷ್ಟೊಂದು ಜನ, ಒಬ್ಬ ಮನುಷ್ಯ ಅಲ್ಲಿ ಐದು ವರ್ಷದಿಂದ ವಾಸ ಮಾಡಬೇಕು ಅಂತೆಲ್ಲ ರೂಲ್ ಇದೆ, ಮಿನಿಮಮ್ ಐದು ವರ್ಷ ಇರಬೇಕು ಅಂತೆಲ್ಲ ರೂಲ್ ಇದೆ. ಎಷ್ಟೋ ವರ್ಷಗಳಿಂದ ವಾಸ ಮಾ ಈ ಥರ ವಾಸ ಮಾಡಿ ಮನೆ ಕಳ್ಕೊಂಡಿರೋರ್ಗೇನೆ ಮನೆ ಕೊಡ್ತಾ ಇಲ್ಲ, ಇವರಿಗೆಲ್ಲ ಹೇಗೆ ಕೊಟ್ಬಿಡ್ತೀರಾ ನೀವು ಅಂತ ಬಿ ಜೆ ಪಿ ಆಕ್ಷೇಪ ಇದೆ. ಸ್ಥಳಕ್ಕೆ ಭೇಟಿ ನೀಡಿ ಮಾಹಿತಿ ಸಂಗ್ರಹ ಮಾಡ್ತಿರೋದು ಆರ್ ಅಶೋಕ್. ಈ ಬಗ್ಗೆ ಸತ್ಯಶೋಧನಾ ಸಮಿತಿ ರಚನೆ ಮಾಡಿರೋದು ರಾಜ್ಯ ಸರ್ಕಾರ. ಅಂದರೆ ಒಂದು ಕಡೆ ರಾಜ್ಯ ಬಿ ಜೆ ಪಿ ಸತ್ಯಶೋಧನಾ ಸಮಿತಿ ಒಂದು ಕಡೆ ಮಾಡಿದರೆ ರಾಜ್ಯ ಸರ್ಕಾರದ ವಿರುದ್ಧವಾಗಿ, ಅಂದರೆ ಯಾವ ಥರ ಇವರು ಮಾಡ್ತಾರೆ ಇದನ್ನು, ಹೇಗೆ ಕೊಟ್ಬಿಡ್ತಾರೆ ಇವರು? ಅಲ್ಲ ರೀ, ಒಂದು ವಾರ ಕೂಡ ಕಳೆದಿರಲ್ಲ ಅಂತ ಮನೆ ಒಡೆದು ಹಾಕಿದ ಮೇಲೆ ಅವ್ರಿಗೆ ಮನೆ ಕೊಟ್ಟುಬಿಡ್ತಾರೆ ಅಂತ ಹೇಳಿದ್ರೆ ಹೇಗೆ ಸಾಧ್ಯ? ಯಾವ ಜಾಗದಲ್ಲಿ ಒಂದು ಸರ್ಕಾರದ ಕಡೆಯಿಂದ ಎರಡು ವಾದ ಇದೆ. ಈ ಜಾಗದಲ್ಲಿ ಮನೆ ಕಟ್ಟಿಕೊಂಡಿದ್ದವರು ಅಕ್ರಮವಾಗಿ ನೆಲೆಸಿದ್ದರು, ಇದು ಸರ್ಕಾರದ ಜಾಗ ಅಂತಾನೆ ಆ ಜಾಗ ವಶಪಡಿಸ್ಕೊಂಡಿದ್ದು. ಒಂದು ವೇಳೆ ಅವರದ್ದೇ ಜಾಗ ಆಗಿದ್ದಿದ್ರೆ ವಶಪಡಿಸ್ಕೊಳ್ತಕ್ಕಂಥ ಪ್ರಮೇಯ ಬರ್ತಾ ಇರಲಿಲ್ಲ ಅಂತ. ಒಂದು ವೇಳೆ ಇಂಥವ್ರುಗಳಿಗೇನಾದರೂ ಮನೆ ಕೊಟ್ಟುಬಿಟ್ರೆ, ಮನೆ ಹಸ್ತಾಂತರ ಮಾಡಿದ್ರೆ ಕಾನೂನು ಹೋರಾಟ ಮಾಡೇ ಮಾಡ್ತೀವಿ ಅಂತೇಳಿ ಬಿ ಜೆ ಪಿ ಒಂದು ಕಡೆ ಹೇಳ್ತಾ ಇದೆ.
ಉರ್ದು ಅಲ್ಲಿ ಮಾತಾಡು.
मैं टिप्टूर में पैदा हुई सो मुझे शादी करके दिए सो यहाँ वाले हैं पच्चीस पच्चीस साल से यहाँ।
पच्चीस साल।
इधर किधर?
यहाँ।
पच्चीस साल से इधर?
हूँ।
पच्चीस साल के पीछे क्या थे इधर?
भाड़े को थे यहाँ लेके।